ಸರ್ವಲೋಕಾನಾಂ ವಿಷಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪ್ರಾತಸ್ಮರಣೀಯರು ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನ ಸ್ಮರಿಸಿಕೊಂಡು ಈ ಶತಮಾನದ ಸಂತರು ನಡೆದಾಡುವ ಮಾತನಾಡುವ ಸದ್ಗುರು ಸಿದ್ದೇಶ್ವರಪ್ಪಗಳವರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ಕೆ ಕಾರಣೀಭೂತರಾದ ಕರುಣಾಮೂರ್ತಿಗಳು ಯೋಗಾಚಾರ್ಯರು ಪೂಜ್ಯ ಅಮೃತಾನಂದಪ್ಪಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ವೇದಿಕೆಯನ್ನು ಅಲಂಕರಿಸಿದ ಸೋಮಲಿಂಗೇಶ್ವರ ಸ್ವಾಮೀಜಿಯವರ ಶ್ರೀಚರಣಕ್ಕೂ ಹಣೆಮಣೆದು ಪ್ರಜ್ಞಾನಂದ ಶ್ರೀಗಳಲ್ಲಿಯೂ ಬಸವಾನಂದಪ್ಪಗಳಲ್ಲಿಯೂ ಸಿದ್ದರಾಮೇಶ್ವರ ಪಟ್ಟದೇವರಲ್ಲಿಯೂ ಶರಣಾರ್ಥಿಯನ್ನು ಹೇಳುತ್ತಾ, ಇದೀಗ ಯುವಶಕ್ತಿ ಕುರಿತಾಗಿ ಮಾತನಾಡಿದ ಸುರೇಶ್ ಅವರಲ್ಲಿ ಕೂಡ ಶರಣಾರ್ಥಿಯನ್ನು ಹೇಳುತ್ತಾ, ಮುದ್ದು ಮಕ್ಕಳಲ್ಲಿ ಮಾತೆಯರಲ್ಲಿ ಹಿರಿಯರಲ್ಲಿಯೂ ಶರಣು ಶರಣಾರ್ಥಿಗಳು. ಯುವಕರ ಕುರಿತಾಗಿ ಮುದುಕರಿಗೆ ಮೈಕ್ ಕೊಟ್ಟಾರಿ ಮಾತಾಡತ್ತೆ ಹೇಳಿ. ಇದಕ್ಕೆ ಬಹುಶಃ ಯುವಕರು ಯಾರಂದ್ರೆ ಯುವ ಸನ್ಯಾಸಿ ಅಂದ್ರೆ ಅಮೃತಾನಂದಪ್ಪಗಳು ಹೇಳಬೇಕಾಗಿತ್ತು ಅಂತ ನಮಗೆ ಅನಿಸ್ತೈತಿ. ಅವರು ಇಲ್ಲಿಂದ ಓಡ್ಕೋತ ಹೋಗಿ ಜಿಗಜಾಣಿಗೆ ಯೋಗ ಹೇಳಿ ಇಲ್ಲಿ ತನಕ ಓಡ್ಕೋತ ಬರ್ತಿದ್ದರಂತ್ರಿ ಅರ್ಧ ತಾಸು ಒಳಗೆ. ಅದನ್ನು ಕೇಳಿದ್ರೆ ನಮಗೆ ಬೆವರು ಬರ್ತೈತೆ ರೀ, ಹ್ಯಾಂಗೆ ಹೋದರು ಅಂತ. ಅಪ್ಪಗಳು ಅಷ್ಟ ಮೆಸ್ತಿದ್ರು. ಅವ್ರ ಅಪ್ಪಗಳು ವಾಕಿಂಗ್ ಹೋಗುವಾಗ ಸರ್ಗೆ ಭಾಳ ಗೊತ್ತ, ಈ ಮಿಲ್ಟ್ರಿಗೆ ಹೋಗ್ತಾರಲ್ರಿ, ಟ್ರೈನಿಂಗ್ ತೊಗೋತಿರ್ತಾರೆ. ವಿಜಯಪುರದಲ್ಲಿ ಸಾವಿರಾರು ಮಕ್ಕಳದಾವ. ಯುವಕರು ಓಡ್ತಿದ್ರು, ಬರಟಿಗೆ ರೋಡಿಗೆ ಅಪ್ಪಗಳು ವಾಕಿಂಗ್ ಮಾಡ್ತಿದ್ರು. ಬಂದು ಎಲ್ಲರೂ ನೂರಾರು ಹುಡುಗರು ಅಪ್ಪಗಳು ನಮಸ್ಕಾರ ಮಾಡಿ ಹೋಗ್ತಿದ್ರು. ಒಂದು ದಿನ ಏನಾಯಿತು ಅಂದ್ರೆ ಅಪ್ಪಗಳು ನಮಗೊಂದು ಸ್ವಲ್ಪ ಉಪದೇಶ ಏನ್ರಿ ಮಾಡ್ರಿ, ನಾವು ನಾಳೆ ಮಿಲ್ಟ್ರಿ ಹೋಗೋರಿದ್ದೇವೆ. ಯಾಕೆ ಮುದುಕರಿಗೆ ಮಿಲ್ಟ್ರಿ ತೊಗೊಳೋದಿಲ್ಲ, ತೊಗೋತಾರೇನ್ರಿ? ಯಾವ ದೇಶದೊಳಗೆ ಇತಿಹಾಸ ಇಲ್ಲ, ಯುವಕರನ್ನೇ ಬೇಕಂತ. ಕೂತಾಗ ಅಪ್ಪಗಳು ಕೂತಿದ್ರು, ನಾವು ಕೂತಿದ್ದೇವೆ. ಅಪ್ಪಗಳಂದ್ರು ನೀವು ಸ್ವಲ್ಪ ಆ ಕಡೆ ಹೋರಿ ಅಂದರು. ಅಪ್ಪಗಳು ಯಾಕೆ ಹೇಳೋರು ಗೊತ್ತಿಲ್ಲ ಅಂತ ಹೇಳಿ ಹೋದೆವು. ನಾಲ್ಕು ಇಬ್ಬರು ಮೂರು ಮಂದಿ ಸ್ವಾಮಿ ಇದ್ದೀವಿ, ಎದ್ದು ಹೋದೆವಿ. ಆಮ್ಯಾಗ ಹುಡುಗರು ಉಪದೇಶ ಮಾಡಿದರು. ನಮಗೂ ಕುತೂಹಲ, ಏನು ಹೇಳಿದ್ರು ಅಪ್ಪಗಳು, ಏನು ಹೇಳಿದರು. ಆಮ್ಯಾಗ ಹುಡುಗರು ಕರೆದು ಕೇಳಿದೀವಿ, ಅಪ್ಪಗಳು ಏನು ಹೇಳಿದ್ರು ನಿಮ್ಗೆ ಅಂತ ಕೇಳಿದರು. ಭಾಳ ಅದ್ಭುತ ಮಾತನ್ನು ಹೇಳಿದ್ರು ಅಪ್ಪಗಳು. ಎಲ್ಲವೂ ಕೇಳಿದ್ರಂತ, ಏನೇನು ಮಾಡ್ತೀರಿ ದಿನಚರಿ, ನೀ ಏನಾಗಬೇಕಂತಿ, ನೀವೇನಾಗ್ಬೇಕಂತೀರಿ, ಎಲ್ಲವೂ ಕೇಳಿದರು. ಕೊನೆಗೆ ಒಂದು ಮಾತು ಹೇಳಿದ್ರು ಅಪ್ಪಗಳು, ಎಲ್ಲರಿಗೂ ನೌಕರಿ ಸಿಗ್ತದಂತ ಪಕ್ಕ ಇಲ್ಲ, ನೀವು ಯುವಕರಿದ್ದರೆ ಒಂದು ವೇಳೆ ಸಿಕ್ಕರ ಕೆಲಸ ಮಾಡಿರಿ, ಸಿಗದಿದ್ದರೆ ಮನೆಯೊಳಗೆ ಹೊಲ ಮನೆಯೊಳಗೆ ಕೆಲಸ ಮಾಡಿರಿ, ಬಟ್ಟೆ ಹೊಲಿದು ಕಲೀರಿ, ಅಡುಗೆ ಕಲಿ, ಹಿಂಗೆ ಎಲ್ಲವೂ ಕಲೀರಿ ಅಂತ ಹೇಳಿದ್ರಂತ. ಹೊಟ್ಟೆ ಧೈರ್ಯ ಕಳ್ಕೊಬೇಡ್ರಿ ಅಂತ ಹೇಳಿದ್ರ ತಪ್ಪುಗಳು.
ನಾವೊಂದು ಈ ಮಾತು ಹೇಳೋಕೆ ನಮ್ಗೆ ಯಾಕೆ ಕಳಿಸೋರು ಅಂದೇವು ನಾವು. ನಮಗೆ ಸಂಶಯ, ಯಾಕೆ ನಾವು ಯುವಕರಲ್ಲೇನು? ಕೊನೆ ಗಾಡಿ ಹೋಗುವಾಗ ಕೇಳಿದೆ, ಅಪ್ಪಗಳ ಏನೋ ಹೇಳ್ದಂಗೆ ಆಯ್ತು ರೀ, ನಮ್ಗೆ ಯಾಕೆ ಹೇಳಿಲ್ಲ ಅಂತ ಕೇಳಿದೆವು. ನಿಮಗೆ ಹೇಳೋ ವಿಷಯ ಅಲ್ಲ ಅಂದ್ರೆ ಅಪ್ಪಗಳು. ಯಾಕೆ ನಿಮಗೆ ಹೇಳಿದ್ರೆ ಮತ್ತೆ ಏನಾದ್ರೂ ನೀವು ಹೇಳ್ತಿರ್ತ ನಿಮ್ಗೆ ಕಳಿಸಿನ ಅಂದ್ರೆ ಅಪ್ಪಗಳು. ಅಂದ್ರೆ ಯುವಕರನ್ನ ಹೆಂಗೆ ತುಂಬಬೇಕನ್ನೋದು ಅಪ್ಪಗಳಿಂದ ನೋಡಿ ಕಲಿಬೇಕು ಅಂತ. ಸುಮ್ಮನೆ ಒಂದು ಆದ ಘಟನೆ ಹೇಳ್ತೀನಿ ನಿಮಗೆ, ಯಾರ್ದು ಅಲ್ರಿ. ಇಲ್ಲಿ ಮಲ್ಲಿಕಾರ್ಜುನ ಅಂತ ಕುಂತಾನಲ್ರಿ, ಮೈ ಕಸ್ತಾನಲ್ರಿ. ಹಿಂಡಿ ಒಳಗೆ ಪ್ರವಚನ ಇತ್ತು, ಬಹಳ ಚಳಿ ಇತ್ತು ರೀ. ನೀವು ತಲೆಗೊಂದು ಸೂಟ್ರ್ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಅಗ್ದಿ ನಡ್ಕೋತ ಬಂದು ಕೂತಿದ್ದ. ಇದೆಲ್ಲ ಹಚ್ಚಿದ್ದ ಮೈಕ. ಅಪ್ಪಗಳು ಯಾವಾಗ ನೋಡ್ಯಾರೋ ಗೊತ್ತಿಲ್ಲ, ನೋಡಿದರು. ವಾಕ್ ಮಾಡುವಾಗ ಕರೆದ್ರು, ಏನು ಹಿಂಗೆ ಚಳಿಯಾಗ ನಡಕ್ ಕೂತಿದ್ದಿಲ್ಲ ಯಾಕೆ ಅಂದರು. ಎಂದರೆ ದನಗಳು ಹಾಕೊಂಡವನು ಸುಟ್ರು ಅಂದ್ರೆ ತಪ್ಪುಗಳು. ಗುಬ್ಬಿಗಳು ಎಂದರೆ ಶುಟ್ರು ಹಾಕೊಂಡ್ರು ಏನು ಎಲ್ಲಿ ಇಲ್ಲ, ನಿಸರ್ಗದಾಗ ಇಲ್ಲ. ನೀ ಯುವಕಿದ್ದೆ ಹೆಂಗಿರ್ಬೇಕು ಅಂದಾಗ ಹನ್ನೆರಡು ಸುಟ್ರು ಬಿಟ್ಟನ್ರಿ ಅವ. ಅಪ್ಪಗಳು ನನಗೆ ಹಿಂಗಂದ್ರು ಅಂತ ಹೇಳ್ದ ಅಂದ ಇಂಡಿ ಒಳಗೆ ಪ್ರವಚನ ಆದಾಗ. ಆದ್ರೆ ಅಪ್ಪಗಳು ಹೇಳ್ತಿದ್ರು ಅಂತ ಅಷ್ಟೆಲ್ಲ, ನಿಜವಾಗಿ ಬದುಕ್ತಿದ್ರು ಹಂಗ, ಅಂಥ ಬದುಕಾಗಿತ್ತು. ಮತ್ತು ಯುವಕರಿಗೆ ಅಷ್ಟೇ ಹೇಳ್ತಿರಲ್ಲ, ಮುದುಕರಿಗೆ ಕೂಡ ಹೇಳ್ತಿದ್ರಿ. ಬೇನಾಡಿ ಒಳಗೆ ಬಹುಶಃ ಎಂಬತ್ತು ಎಪ್ಪತ್ತೈದು ಅರವತ್ತು ಮೇಲ್ಪಟ್ಟದವರು ಕೂಡಿದ್ರು. ಅಪ್ಪಗಳು ನಮಗೊಂದು ಆಟ ಆಡಿಸ್ರಿ ಅಂತ ಬಂದು ಕೂತ್ರವರು ಮುದುಕರ್ರಿ. ಅವ್ರು ಕಬಡ್ಡಿ ಆಡಿಸ್ರು, ಕಾಲು ಬಡ್ಕೋತ ಕೈ ಇದು ಆಯಿತು, ಅವರು ಉತ್ಸಾಹದಿಂದಿದ್ರು. ಹಂಗೆ ಅಪ್ಪಗಳು ಯುವಕ, ನೀವು ವಯಸ್ಸಾದರೂ ಕೂಡ ನೀವು ಯುವಕರು ಅನ್ನುವಂಗ ಅವರು ಆ ಥರ ಬಿಂಬಿಸ್ತಿದ್ರು ಅಪ್ಪಗಳು. ಅಂಥ ಜೀವನ ಅವರು. ನಸಿಕಿನಲ್ಲಿ ಎದ್ದು ವಾಕಿಂಗ್, ಅವರು ವಾಕಿಂಗ್ ಮಾಡ್ತಿದ್ರೆ ನಾವು ಓಡಬೇಕಾಗಿತ್ತು, ಹಾಗಿದ್ರು ಅಪ್ಪಗಳು. ಅವ್ರ ಜೀವನ ಒಂದು ಅದ್ಭುತ. ಅದಕ್ಕೆ ಯುವಕರಿಗೆ ನಾವು ಬಹುಶಃ ಸಂಸ್ಕಾರವನ್ನು ಕೊಡಬೇಕು. ಭಾಳ ಜನ ಮುದುಕರೇ ಬಂದಿರಿ, ಬರೀ ಸುಮ್ಮನೆ ಯುವಕರು ಯುವಕರು ನಡೆದ ನಮ್ಮದು. ಅಂದ್ರೆ ನೀವು ಹೋಗಿ ಮನೆಯೊಳಗೆ ಹೇಳಿ ಅಂತ ಗುರುಗಳು ಈ ಕಾರ್ಯಕ್ರಮನ ಇಟ್ಟಾರ. ನಿಮಗೆ ಮಕ್ಕಳಿಗೆ ಹೇಳಬೇಕು, ಸಂಸ್ಕಾರವನ್ನು ಕೊಡಬೇಕು. ನೀವು ಬಹುಶಃ ಮಕ್ಕಳನ್ನು ಹೆಚ್ಚ ಸ್ಕೂಲಿಗೆ ಕಳಿಸ್ರಿ, ಮಠಕ್ಕೊಮ್ಮೆ ಕಳಿಸಿರೇನು? ನೀವೇ ಬರ್ತೀರಿ ತಲೆ ಅಳಿಯಾಡ್ಸೋತ, ಯಪ್ಪ ನಮ್ಮಮ್ಮಗೆ ಮಾತು ಕೇಳಲಿ ಯಪ್ಪ ಅಂತ ಬರ್ತಿರ್ಲ ಅಮೃತಾನ ಸ್ವಾಮಿ ಕಡೆ. ಅವ್ರು ಏನು ಹೇಳ್ಬೇಕು, ನಿಮಗೆ ಏನು ಹೇಳ್ಬೇಕು? ಅವರು ಮಕ್ಕಳನ್ನ ಕಳಿಸಿದ್ರೆ ಹೇಳ್ತಾರೆ ಅವರು. ಗುರುಗಳ ಹತ್ರ ಕಳಿಸ್ಬೇಕು. ಹಿಂದಿನ ಕಾಲಕ್ಕೆ ನಾವು ಇತಿಹಾಸ ತೆಗೆದು ನೋಡ್ರಿ, ಗುರುಕುಲದಲ್ಲಿ ಗುರುಗಳ ಹತ್ರ ಸಣ್ಣ ಸಣ್ಣ ಮಕ್ಕಳೇ ಬಿಡ್ತಿದ್ರು. ಇಪ್ಪತ್ತೈದು ವರ್ಷ ಬ್ರಹ್ಮಚಾರಿಯಾಗಿ ಇರ್ತಿದ್ರು ಅವರಲ್ಲಿ. ಅದಕ್ಕೆ ಸಮಸ್ತ ಭಾರತವನ್ನು ಕಟ್ಟುವರಾಗಬೇಕಾದ್ರೆ ಗುರುಗಳ ಹತ್ರ ಇರಬೇಕು ಅಂತ. ಸಂಸ್ಕಾರ ಒಂದು ಸಣ್ಣ ಕತೆ ನೆನಪಾಗ್ತದೆ ರೀ. ಅಜ್ಜ ಅಜ್ಜಿ ಪ್ರವಾಸಕ್ಕೆ ಹೋಗಿದ್ದರಂತ್ರ, ಮನ್ಯಾಗ ವಜ್ಜಾಗಿದ್ರು. ಹೋಗ್ರಿ ಅಂತ ಹೇಳಿ ಮಗ ಟಿಕೆಟ್ ಕೊಟ್ಟು ಕೂಡಲ ಸಂಗಮಕ್ಕೆ ಹೋರಿ ಅಂತ ಕಳಿಸಿದ್ದ. ಆ ಬಸ್ಸಿನ ಮಧ್ಯದಾಗ ತರಬದ್ರಿ, ಆಲಮಟ್ಟಿ ಊರಲ್ಲಿ ತರಬದ. ಎಲ್ಲರೂ ಹೋಟೆಲ್ ನಾಷ್ಟಕ್ಕೆ ಹೋದರು. ಮುದುಕ ಮುದುಕಿ ಹೋಗಿ ಟೇಬಲ್ ಮ್ಯಾಗ ಕೂತರು.
ಅವ ಬಂದ, ವೇಟ್ರ್ ಬಂದ, ಏನೇನಪ್ಪ ನಾಷ್ಟಕ್ಕ ಅಂತ ಕೇಳಿದರು. ಎಲ್ಲ ಹೇಳ್ದ, ಇಡ್ಲಿ ವಡೆ ಪುರಿ ಹೇಳಿದ. ಒಂದು ಪ್ಲೇಟ್ ಇಡ್ಲಿ ತೊಗೊಂಡ್ರು ಮುದುಕ ಮುದುಕಿ, ಮುಂದೆ ಇಟ್ಟರು. ಅವು ವೇಟ್ರು ಇಟ್ಟ. ಅಜ್ಜ ತಿಲ್ಲಕತ್ತ, ಅಜ್ಜಿ ಹಿಂಗೆ ಕೂತಳು. ಅವ ವೇಟ್ರು ನೋಡ್ದ, ಏನಪ್ಪ ಅಜ್ಜಿ ಬಲಿ ಸಂಸ್ಕಾರ ಅಂದವ. ಅಂದ್ರೆ ಯಜಮಾನ ಗಂಡು ತಿನ್ನುತ್ತಾನ, ಹೆಣ್ಮಕ್ಳು ತಿನ್ನಬಾರದು, ಎಂಥ ಸಂಸ್ಕಾರ ಹೇಳಿ ಅವರಿಗೆ ನಮಸ್ಕಾರ ಮಾಡಿದ ಇಬ್ಬರಿಗೆ. ಇಂಥ ಸಂಸ್ಕಾರನ ಎಲ್ಲಿ ನೋಡಿಲ್ಲ, ಮೊದಲು ಪತಿದೇವ ತಿಂದು ಆಮ್ಯಾಗ ನೀವು ತಿಂತೀರಿ, ಎಂಥದ್ದು ನೀವು ವಯಸ್ಸಾದರೂ ಕೂಡ ಇಷ್ಟು ಸಂಸ್ಕಾರ ಅಲ್ಲ ಅಂತ ಅಂದವ. ಎಲ್ಲಿಯೇ ಮಾರಾಯ ಅಂದಳಕ್ಕೆ ಬಾಯಿ ಅಜ್ಜಿ. ಇವ್ರದೇ ಹಲ್ಲು ಸಟ್ಟು ಒಂದೇ ಇಬ್ರು ನಡಬರ್ಕ, ಅವ ತಿಂದ ಮ್ಯಾಗ ನಾತಿ ತಿಂದಳಕಿ. ಬಹುಶಃ ನಿಮ್ಮಲ್ಲಿ ಇರ್ಬೇಕು ಅನ್ನಿಸ್ತದ. ಅಂದ್ರೆ ಸಂಸ್ಕಾರ ಅಂದ್ರೆ ಇದು ಅಲ್ಲ, ಸಣ್ಣ ಮಕ್ಕಳಿಗೆ ಕಲಿಸ್ಬೇಕು. ಗುರು ಅಂದ್ರೆ ಯಾರು, ಮನೆಯೊಳಗೆ ಹಿರಿಯರು ಅಂದ್ರೆ ಯಾರು, ಅವನು ಕಾಕ ಬಾಬಾ ಇವರು ಬರೀ ಅಂಕಲ್, ಮುತ್ತೆ ಎದುರು ಅಂಕಲೇ, ಸಣ್ಣ ಎದುರು ಅಂಕಲೇ, ಆಂಟಿ ಅಂಕಲ್ ಯಾರು ಬಿಟ್ರು ಏನೂ ಶಬ್ದ ಇಲ್ಲ. ಇದೇ ನಮ್ಮ ಸಂಸ್ಕಾರ. ಅದಕ್ಕೆ ಮಠಕ್ಕೆ ಕಳಿಸ್ಬೇಕು. ನೋಡ್ರಿ, ಗುರುಗಳು ಎಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ಯಾರ. ಅಪ್ಪಗಳು ಹೀಗೆ ಮಾಡ್ತಿದ್ರು, ಯುವಕರ ಕುರಿತಾಗಿ, ಮಹಿಳೆಯರ ಕುರಿತಾಗಿ, ರೈತರ ಕುರಿತಾಗಿ, ತಮಗಾಗಿ ಏನು ಮಾಡಿದವರಲ್ಲ. ಆ ಹಾದಿಯಲ್ಲೇ ಪೂಜ್ಯ ಅಮೃತಾನಂದಪ್ಪರು ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರು ಮಾಡ್ತಾರೆ ಅನ್ನೋಕ್ಕಿಂತ ಅಪ್ಪಗಳೇ ಅವ್ರ ಮುಖಾಂತರ ಮಾಡಿಸ್ತಾರ ಅಂತ ನಮಗೆ ಅನಿಸ್ತೈತಿ. ಅಂತ ಪೂಜ್ಯರು ನಮಗೂ ಕೂಡ ಕರೆಸಿ ಒಂದು ಎರಡು ಮಾತಾಡಂದ್ರಪ್ಪ ಯುವಕರ ಕುರಿತಾಗಿ. ಇನ್ನೇನು ಮಾತಾಡೋದು ಒಂದೇ, ಬಹುಶಃ ಕಣ್ಣು ಕಟ್ಟಿ ತಿರುಗಿಸಿ ಬಿಟ್ಟಂಗೆ ಆಯ್ತು ನಮಗೂ. ಗುರುಗಳಿಗೆ ಕೆಮ್ಮತ್ತು, ನನಗೂ ಕೆಮ್ಮತ್ತ ಮಾಡಿದ್ದೆ. ಪುಣ್ಯಕ್ಕೆ ಏನು ಕೆಮ್ಮತ್ತಲ್ಲ, ಚಲೋ ಆಯಿತು. ಸುಮ್ಮನೆ ನಿಮ್ಗೆ ಪ್ರಯೋಗ ಮಾಡಕ್ಕೆ ಕೆಮ್ಮ್ಯಾರ, ಅವ್ರೇನು ಕೆಮ್ಮಿಲ್ಲ. ಇನ್ನು ಗುರುಗಳು ಕೂಡ ಮಾತನಾಡೋರದಾರ. ಎರಡು ನುಡಿಯನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು.